ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಈಶ್ವರ್ ಬಿ ಖಂಡ್ರೆರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಔರಾದ್ ಪಟ್ಟಣದಲ್ಲಿರುವಂಥ ಅಲೆಮಾರಿ ಜನಾಂಗದ ಹಕ್ಕಿಪಕ್ಕಿ ಸಮುದಾಯಕ್ಕೆ ಸೇರಿರ್ತಕ್ಕಂಥ ಜನಾಂಗದ ಮಧ್ಯೆ ಒಂದು ಎಂದೂ ಕೂಡ ಈ ಮಕ್ಕಳು ಶಾಲೆ ಮುಖವನ್ನೇ ನೋಡಿಲ್ಲ. ಶಾಲೆ ಅಂದರೆ ಶಿಕ್ಷಣದ ಬಗ್ಗೆ ಅರಿವಿಲ್ಲದೆ ಇರ್ತಕ್ಕಂಥ ಮಕ್ಕಳಿಗೆ ಒಂದು ಬಟ್ಟೆ ವಿತರಣೆ ಮಾಡೋದ್ರ ಜೊತೆಗೆ ಅವರಿಗೆ ಒಂದು ಶೈಕ್ಷಣಿಕ ಅಭಿವೃದ್ಧಿ ಆಗಬೇಕು, ಶಿಕ್ಷಣದ ಜಾಗೃತಿ ಮೂಡಿಸೋ ಕಾರ್ಯಕ್ರಮ ಹಾಕೊಂಡಿದ್ದೀವಿ ಗುಡಿಸೆಗಳ ಹತ್ರ. ಅವರಿಗೆ ಒಂದು ಅಂಕಲಿಪಿ ವಿತರಣೆ ಮಾಡೋದ್ರ ಜೊತೆಗೆ ಶಿಕ್ಷಣದ ಒಂದು ಮಹತ್ವವನ್ನು ತಿಳಿಸಿ ಈಶ್ವರ್ ಖಂಡ್ರೆಜಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಶಿಕ್ಷಣದ ಮಹತ್ವವನ್ನು ಸಾರಿ ಆ ಮಕ್ಕಳಿಗೆ ಶಿಕ್ಷಣದ ಅರಿವು ಮೂಡಿಸಿ ಅಂಕಲಿಪಿಗಳನ್ನು ವಿತರಣೆ ಮಾಡಲಾಗಿದೆ. ಜೊತೆಗೆ ಬೇರೆ ಉಳಿದ ಮಕ್ಕಳ ಥರ ಇವರು ಕೂಡ ನಾನು ಯಾವುದೇ ರೀತಿ ಒಂದು ಇದಕ್ಕೆ ಒಳಗಾಗದೆ ತಾವು ಒಬ್ಬ ಶಿಸ್ತುಬದ್ಧರಾಗಿರಲಿ ಅಂತೇಳಿ ಅವರಿಗೆ ಬಟ್ಟೆಗಳನ್ನು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಕೂಡ ನಾವು ಇಲ್ಲಿ ಇಂದು ಆಚರಣೆ ಮಾಡಿದ್ದೀವಿ. ಇದು ಒಂದು ವಿನೂತನ ರೂಪವಾಗಿರ್ತಕ್ಕಂಥ ಹುಟ್ಟುಹಬ್ಬವನ್ನು ಇಂದು ನಾವು ಔರಾದ್ ಪಟ್ಟಣದ ಹಕ್ಕಿಪಕ್ಕಿ ಸಮುದಾಯದ ಜನಾಂಗದ ಮಧ್ಯೆ ಈಶ್ವರ್ ಖಂಡ್ರೆಜಿಯವರ ಒಂದು ಕೇಕ್ ಕಟ್ ಬರ್ತ್ಡೇ ನಿಮಿತ್ತ ಕೇಕ್ ಕಟ್ ಮಾಡೋದ್ರ ಜೊತೆಗೆ ಒಂದು ಶಿಕ್ಷಣ ಪ್ರೇಮ, ಶಿಕ್ಷಣದ ಜಾಗೃತಿ ಮೂಡಿಸೋದ್ರ ಜೊತೆಗೆ ಬಟ್ಟೆ ವಿತರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಇಲ್ಲಿ ಈ ಸಂದರ್ಭದಲ್ಲಿ ನಮ್ಮ ಜೊತೆ ನಮ್ಮ ದಲಿತ ಸಂಘರ್ಷ ಸಮಿತಿಯ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಅಣ್ಣ ಲಾದಾ ಇದ್ದಾರೆ, ಭಾರತೀಯ ಬೌದ್ಧ ಮಹಾಸಭಾ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗಣಪತಿ ಅಣ್ಣ ವಾಸುದೇವ್ ಇದ್ದಾರೆ, ಮುಖಂಡರಾಗಿರ್ತಕ್ಕಂಥ ರಾಜು ಅಣ್ಣ ಇದ್ದಾರೆ, ರಾಜು ಸಿಂಧೆ ಅವರು, ಜೊತೆಗೆ ಮಾರುತಿ ಸೂರ್ಯವಂಶಿ ಅವರು, ನಮ್ಮ ಸೂರ್ಯಕಾಂತ್ ಉಡ್ಬಳೆ ಅವರು ಇದ್ದಾರೆ, ಸಂಜು ಕುಮಾರ್ ಅಣ್ಣ ಇದ್ದಾರೆ, ಥಾಮಸ್ ಅವರು ಇದ್ದಾರೆ, ಮತ್ತೆ ನಮ್ಮ ಮಹಾದೇವ್ ಅವರು ಇದ್ದಾರೆ. ಎಲ್ಲರೂ ಸೇರಿ ಇವತ್ತ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದೀವಿ. ಒಂದು ವಿನೂತನ ರೂಪವಾದಂಥ ಪ್ರಯೋಗವನ್ನ ಇಂದು ಮಾನ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆಜಿ ಅವರ ಹುಟ್ಟುಹಬ್ಬ ನಿಮಿತ್ತ ಆಚರಿಸಿದ್ದೀವಿ.